ಹಿಂದೆಲ್ಲ ಈ ಚುನಾವಣಾ ಆಯುಕ್ತರ ನೇಮಕದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಸಿ ಜೆ ಕೂಡ ಇರ್ತಾ ಇದ್ರು, ಆ ಕಮಿಟಿನಲ್ಲಿ ಇರ್ತಾ ಇದ್ರು. ಆದರೆ ತೀರಾ ಇತ್ತೀಚೆಗೆ ಇಲ್ಲ ಇಲ್ಲ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ನ್ಯಾಯಮೂರ್ತಿಗಳು ಇರತಕ್ಕಂಥ ಅವಶ್ಯಕತೆ ಇಲ್ಲಿ ಇಲ್ಲ ಅಂಥೇಳಿ ಅವ್ರನ್ನ ಆಚೆ ಇಟ್ಬಿಟ್ರು. ನಾವು ನಾವೇ ನೇಮಕ ಮಾಡ್ಕೊಳ್ತೀವಿ ಅಂಥೇಳಿ. ಹಾಗಾದಾಗ ದೊಡ್ಡ ತಕರಾರು ಏನಿದ್ದಿತ್ತು ಅಂತ ಹೇಳಿದ್ರೆ, ಅದು ಹೇಗ್ರಿ ಅದು ಚುನಾವಣೆ ನಡೆಯೋದು ರಾಜಕೀಯ ಪಕ್ಷಗಳ ನಡುವೆ, ಜನ ಆರಿಸ್ತಾರೆ. ಸೊ ಇಂಥ ಟೈಮಲ್ಲಿ ಅದಕ್ಕೊಂದು ಮಾನಿಟರಿಂಗ್ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ರಾಜಕೀಯ ಹಸ್ತಕ್ಷೇಪಗಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೇ ಸಿ ಜೆ ಅಲ್ಲಿರ್ತಾ ಇದ್ರು, Chief Justice of India, Supreme ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಇರ್ತಾ ಇದ್ರು. ಇದೀಗ ಅಂಥ ಸಿ ಜೆ ಎನ್ನೇ ಆಚೆ ಇಟ್ಬಿಟ್ರು. ನೀವು ನೀವೇನೆ ಆ ಪಕ್ಷದವ್ರು ಈ ಪಕ್ಷದವರೆಲ್ಲ ಸೇರಿಕೊಂಡು ನೀವು ನೀವೇ ಆಯುಕ್ತರ ನೇಮಕ ಮಾಡಿಕೊಂಡಾಗ ಆ ಚುನಾವಣೆಯ ಸ್ಯಾಂಕ್ಟಿಟಿ, ಪಾವಿತ್ರತೆ ಎಷ್ಟು ಮಟ್ಟಿಗಿರುತ್ತೆ, ನಿಮಗೆ ಅನುಕೂಲ ಆದವರು ನೀವು ನೇಮಕ ಮಾಡ್ಕೊಂಡ್ಬಿಡಬಹುದು ಅನ್ನೋ ಅನುಮಾನಗಳು ಬಲವಾಗಿ ವ್ಯಕ್ತವಾಯಿತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಆಡಳಿತಾರೂಢ ಪಕ್ಷ, ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಅಥವಾ ಒಂದು ನ್ಯಾಯಾಂಗ, ಬಹಳಷ್ಟು ಚರ್ಚೆಗಳಾಯಿತು. ಹೇಗೆ ನೀವು ನೋಡಿ, ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಚುನಾವಣೆ ಮಾಡುವಂಥ ಮುಖ್ಯಸ್ಥರ ಆಯ್ಕೆ ವಿಚಾರದಲ್ಲಿ ನಮಗೆ ಸಿ ಜೆ ಎನ್ ಬೇಕಾಗಿಲ್ಲ, ನಾವು ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಇಲ್ಲಿ ರಾಜಕೀಯ ಹಸ್ತಕ್ಷೇಪಗಳಾಗುವುದಿಲ್ಲವೇ? ಇವ್ರಿಗೆ ಬೇಕಾದವ್ರನ್ನ ಇವರೇ ಆಯ್ಕೆ ಮಾಡಿಕೊಂಡು ಅವ್ರ ಚುನಾವಣೆ ಅನೌನ್ಸ್ ಮಾಡಿಕೊಂಡು ಇವರೇ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋದಾದರೆ ಸುಪ್ರೀಂ ಕೋರ್ಟ್ ಅನ್ನೋ ಒಂದು ಬಾಡಿ ಬೇಡವೇ ಬೇಡವಾ? ಹಾಗಾದರೆ ಇಲ್ಲಿ ಆಗು ಹೋಗುಗಳು, ಇಲ್ಲೇನೋ ಅವ್ಯವಹಾರ ಆಯಿತು, ಇನ್ನೊಂದಾಯಿತು, ಯಾರು ಹೊಣೆ ಅದಕ್ಕೆ? ಇವ್ರಿಗೆ ಬೇಕಾದವ್ರು ಇವ್ರು ಆಯ್ಕೆ ಮಾಡ್ಕೊಳ್ತಾರೆ ರೀ, ಇವ್ರು ಹೇಳಿದಂಥ ಅವ್ರು ಕೇಳ್ತಾರೆ, ಕೇಳಬಹುದು, ರಾಜಕೀಯ ರಾಜಕೀಯ ಹಸ್ತಕ್ಷೇಪಗಳಾಗಬಹುದು ಅನ್ನೋ ಅನುಮಾನ ಬಲವಾಗಿತ್ತು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಹೇಗೆ ಸಿ ಜೆ ಅವರನ್ನ ಆಚೆ ಇಡ್ತೀರಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ತಕರಾರು ಅರ್ಜಿಯನ್ನು ಸಲ್ಲಿಸುತ್ತೆ A D R, Association of Democratic Reforms ಅಂತ. ಇದು ಪ್ರಜಾಸತ್ತಾತ್ಮಕ ಸುಧಾರಣೆಗಳ ಒಂದು ಸಂಘ. ಇದು ತಕರಾರು ಮಾಡ್ತಾರೆ ಅವರು. ಚುನಾವಣಾ ಆಯುಕ್ತರ ನೇಮಕದಲ್ಲಿ ರಾಜಕೀಯ ಪಕ್ಷಗಳೇ ಅವರನ್ನು ಆಯ್ಕೆ ಮಾಡ್ಕೊಳ್ಳೋ ಸ್ಥಿತಿ ಬಂದುಬಿಟ್ರೆ ಚುನಾವಣಾ ಆಯುಕ್ತರನ್ನು ಗತಿ ಏನು ದೇಶದಲ್ಲಿ? ಅವರು ಬೇಕಾದವ್ರನ್ನ ಅವ್ರು ಆಯ್ಕೆ ಮಾಡ್ಕೊಳ್ಬಹುದು, ನಾಳೆ ವ್ಯವಹಾರಗಳಾಗಬಹುದು, ಅಕ್ರಮ ನಡೀಬಹುದು, ರಾಜಕೀಯ ಹಸ್ತಕ್ಷೇಪಗಳಾಗಲ್ಲ ಅಂತ ಯಾರು ಅದನ್ನು ನಾವು ಹೇಳಕ್ಕೆ ಸಾಧ್ಯ? ಸಿ ಜೆ I ಇರಬೇಕಾಗತ್ತೆ ಇಲ್ಲಿ. ಭಾರತದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಇರಬೇಕು ಅಂತ ಎ ಡಿ ಆರ್ ತಕರಾರು ಸಲ್ಲಿಸಿತು. ಸಮಿತಿಯಿಂದ ಮುಖ್ಯ ನ್ಯಾಯಮೂರ್ತಿಗಳನ್ನೇ ಹೊರಗಿಟ್ಟಿತ್ತು ಕೇಂದ್ರ ಸರ್ಕಾರ, ಇವ್ರು ಬೇಕಾಗಿಲ್ಲ ನಮಗೆ, ನಾವು ನಾವೇ ಆಯ್ಕೆ ಮಾಡ್ತೀವಿ ಅಂತ ಹೇಳಿತ್ತು. ನಾಳೆ ಸುಪ್ರೀಂ ಕೋರ್ಟ್ನಲ್ಲಿ ಎ ಡಿ ಆರ್ನ ಅರ್ಜಿ ಕುರಿತಾಗಿ ವಿಚಾರಣೆ ನಡೆಯುತ್ತೆ. ರಾಜಕೀಯ ಹಸ್ತಕ್ಷೇಪದಿಂದ ಚುನಾವಣಾ ಆಯೋಗವನ್ನು ದೂರ ಇಡಬೇಕು ಎನ್ನುವ ಉದ್ದೇಶ ಇಟ್ಕೊಂಡು ಸಲ್ಲಿಸಿರುವಂಥ ಅರ್ಜಿ ಇದು. ಎ ಡಿ ಆರ್ ಅಲ್ಲಿ ಸಲ್ಲಿಸಿರುವ ಅರ್ಜಿಯ ತುರ್ತು ವಿಚಾರಣೆಗೆ ಸಮ್ಮತಿಯನ್ನು ಸೂಚಿಸಿದೆ ಸುಪ್ರೀಂ ಕೋರ್ಟ್. ಆಯಿತು, ನೀವು ನೀವು ಅರ್ಜಿಯನ್ನು ಹಾಕೊಂಡಿದ್ದೀರಿ, ಅದ್ರ ವಿಚಾರಣೆ ಮಾಡೋಣ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಕಡೆ ಹೇಳಿದೆ. ಸುಪ್ರೀಂನ ಅಧಿಕಾರಕ್ಕೆ ಕತ್ತರಿ ಹಾಕ್ತಕ್ಕಂಥ ಕೆಲಸ ಆಗಿತ್ತಾ ಇಲ್ಲಿ? ಚುನಾವಣಾ ಆಯುಕ್ತರನ್ನು ನೇಮಕ ಮಾಡುವಂಥ ಸಮಿತಿಯಿಂದ ಸಿ ಜೆಯನ್ನು ಕೇಂದ್ರ ಸರ್ಕಾರ, ಕೇಂದ್ರದ ನಾಯಕರುಗಳು ಆಚೆ ಇಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಸಿ ಜೆ I ಅಧಿಕಾರಕ್ಕೆ ಕತ್ತರಿ ಹಾಕಲಾಗಿತ್ತು. ಹೊಸ ಕಾನೂನು ಪ್ರಕಾರ ಯಾರಿರ್ತಾರೆ ಚುನಾವಣಾ ನೋಡಿ, ಚುನಾವಣಾ ಆಯೋಗದ ಮುಖ್ಯಸ್ಥರು ನೇಮಕ ಮಾಡೋ ವಿಚಾರದಲ್ಲಿ ಯಾರು ಇರ್ತಾರಪ್ಪ ಅಂತ ಹೇಳಿದ್ರೆ ಪ್ರಧಾನಮಂತ್ರಿಗಳು ಇರ್ತಾರಂತಲ್ಲಿ, ವಿಪಕ್ಷ ನಾಯಕ ಇರ್ತಾರೆ. ನಾಮನಿರ್ದೇಶಿತ ಸಚಿವರಿಗೆ ಮಾತ್ರ ಸಮಿತಿಯಲ್ಲಿ ಅವಕಾಶ. ಒಬ್ಬರು ವಿಪಕ್ಷ ನಾಯಕ ಇರಬಹುದಲ್ಲಿ, ಆಯಿತು, ಪ್ರಧಾನಮಂತ್ರಿಗಳಿರ್ತಾರೆ. ಆನಂತರ ನಾಮನಿರ್ದೇಶಿತ ಸಚಿವರಿಗೆ ಮಾತ್ರ ಸಮಿತಿಯಲ್ಲಿ ಅವಕಾಶ. ಇಷ್ಟು ಜನ ಸೇರಿಕೊಂಡು ಅಲ್ಲಿ ಆಯ್ಕೆ ಮಾಡಿಬಿಡೋದು, ಆಯಿತು ಇವರಿರಲಿ ಅಂತ ಹೇಳ್ಬಿಡೋದು. ಆನಂತರದಲ್ಲಿ ಇದೇ ರಾಜಕೀಯ ವಲಯದಿಂದ ಅಕಸ್ಮಾತ್ ರಾಜಕೀಯ ಹಸ್ತಕ್ಷೇಪಗಳಲ್ಲಾಗಲ್ಲ ಅನ್ನೋದಕ್ಕೆ ಖಾತ್ರಿ ಏನು ಅಂತ ಪ್ರಶ್ನೆ ಬರುತ್ತೆ ಇಲ್ಲಿ. ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ರಾಜೀನಾಮೆ ಕೊಟ್ಟ ಬಳಿಕ ಇನ್ನೊಂದು ಕಡೆ ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ಇನ್ನೇನು ಚುನಾವಣೆ ಕೆಲವೇ ಕೆಲವು ದಿನಗಳಲ್ಲಿ ಅನೌನ್ಸ್ ಆಗೋದಿದೆ, ಅದಕ್ಕೆ ಮುಂಚೆನೇ ಆಯುಕ್ತ ರಾಜೀನಾಮೆ ಕೊಟ್ಬಿಟ್ರು. ಯಾರು? ಅರುಣ್ ಗೋಯಲ್ ಅವರು. ಇದಾದಮೇಲೆ ಎ ಡಿ ಆರ್ ಏನು ಮಾಡ್ತು, ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅವರು ಸುಪ್ರೀಂ ಕೋರ್ಟಲ್ಲಿ ಅರ್ಜಿಯನ್ನು ಹಾಕ್ಕೊಂಡ್ರು. ಅನೂಪ್ ಬರನ್ವಾಲ್ ವರ್ಸಸ್ ಕೇಂದ್ರ ಸರ್ಕಾರದ ಕೇಸನ್ನು ಉಲ್ಲೇಖ ಮಾಡ್ತಾರೆ. ಚುನಾವಣಾ ಆಯೋಗದ ಮೆಂಬರ್ ಅಥವಾ ಸದಸ್ಯನ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ಅನೂಪ್ ಬರನ್ವಾಲ್ ಅವರು ಅರ್ಜಿಯನ್ನು ಹಾಕಿದರು. ಪ್ರಧಾನಿ, ವಿರೋಧ ಪಕ್ಷದ ನಾಯಕ, ಸಿ ಜೆ ಒಳಗೊಂಡಂತಹ ಸಮಿತಿ ಶಿಫಾರಸಿನ ಪ್ರಕಾರವೇ ಚುನಾವಣಾ ಆಯುಕ್ತರ ನೇಮಕ ಆಗಬೇಕು. ನೋಡಿ, ಅಲ್ಲಿ ಸಿ ಜೆ ಕೂಡ ಇರ್ತಾರೆ, ಪ್ರಧಾನಮಂತ್ರಿನೂ ಇರ್ತಾರೆ, ಜೊತೆಗೆ ಪ್ರತಿಪಕ್ಷದ ನಾಯಕ ಕೂಡ ಇರ್ತಾರೆ. ಇಷ್ಟೂ ಜನ ಸೇರಿ ಮಾಡಿದಂತಹ ಒಂದು ಸಮಿತಿ ಆ ಶಿಫಾರಸ್ ಮಾಡಿದಾಗ ಆಯೋಗದ ಆಯುಕ್ತರ ನೇಮಕ ಆಗುತ್ತೆ. ಅಲ್ಲಿ ಅಲ್ಲಿಗೆ ನಾನಾ ಅಭಿಪ್ರಾಯಗಳು ಬರ್ತಾವೆ ನೋಡಿ. ಪ್ರಧಾನಮಂತ್ರಿ ಒಂದು ಒಪಿನಿಯನ್ ಒಪಿನಿಯನ್ ಹೇಳ್ತಾರೆ, ವಿರೋಧ ಪಕ್ಷದವರು ಒಂದು ಹೇಳ್ತಾರೆ, ಕಮಿಟಿ ಒಂದು ಹೇಳುತ್ತೆ. ಆದರೆ ಅಂತಿಮವಾಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿರ್ತಾರಲ್ಲ, ಅವರ ಅಂಕಿತ ಕೂಡ ಬೀಳಬೇಕಾಗತ್ತೆ. ಬಿದ್ದಾಗ ಅದೊಂದು ಆಯ್ಕೆ ಅಂತ ಆಗ್ತಿತ್ತು. ಹಾಗಾಗಿ ಅಂತ ತಕರಾರು ಬರಲ್ಲ. ಕಾರಣ, chief justice of India, so ಭಾರತದ ಸರ್ವೋನ್ನತ ನ್ಯಾಯಾಲಯದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳವರು, ಅವರು ಹೇಳಿದ ಬಗ್ಗೆ ಅದು ನಂಬುವಂಥ ಒಂದು ವ್ಯವಸ್ಥೆ ಇದೆ ನಮ್ಮಲ್ಲಿ. ಅದನ್ನೇ ತೆಗೆದು ಹಾಕಿಬಿಟ್ರೆ ಹೇಗೆ ಅಂತ ಪ್ರಶ್ನೆ ಇತ್ತಿಲ್ಲಿ. ಸಮಿತಿ ಶಿಫಾರಸಿನಂತೆ ರಾಷ್ಟ್ರಪತಿ ನೇಮಕ ಮಾಡಬೇಕಾಗತ್ತೆ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ತೀರ್ಪನ್ನು ಕೊಟ್ಟಿತ್ತು. ಸುಪ್ರೀಂ ಕೋರ್ಟ್ ಕೊಟ್ಟಂಥ ತೀರ್ಪಿನ ನಂತರ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಸಿ ಜೆ ಅವರನ್ನು ಕೇಂದ್ರ ಸರ್ಕಾರ ಆಚೆ ಇಟ್ಟುಬಿಡುತ್ತೆ. ಕೇಂದ್ರ ಸರ್ಕಾರದ ಹೊಸ ಕಾನೂನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಎರಡರಿಂದ ಈ ಸಿ ಜೆ ಐನ ಆಚೆ ಇಡುವಂಥ ವಿಚಾರ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಕೆಲವೇ ಕೆಲವು ದಿನಗಳ ಹಿಂದೆ ಇದನ್ನು ಜಾರಿ ಮಾಡಿದ್ರು. ಇಬ್ಬರು ಚುನಾವಣಾ ಆಯುಕ್ತರ ನೇಮಕಕ್ಕಾಗಿ ಇವತ್ತು ಸಭೆಯನ್ನು ಪ್ರಧಾನಿ ಮೋದಿ ಅವರು ಕರೆದಿದ್ದಾರೆ. ಈಗಾಗಲೇ ನಾಲ್ವರ ಹೆಸರನ್ನು ಶಿಫಾರಸು ಕೂಡ ಶೋಧ ಸಮಿತಿ ಮಾಡಿದೆ. ಡೀಟೇಲ್ಸ್ಗಳಿಗೆ ಇದೀಗ ಸೌಖ್ಯ ಇದ್ದಾರೆ. ಸೌಖ್ಯ, ಭಾರತದ ಚುನಾವಣಾ ವ್ಯವಸ್ಥೆಯ ಸ್ಯಾಂಕ್ಟಿಟಿ ಅಥವಾ ಪವಿತ್ರತೆಯನ್ನೇ ಪ್ರಶ್ನೆ ಮಾಡುವಂಥ ಒಂದು ವಿಚಾರ ಇತ್ತು, ಬಹಳ ಚರ್ಚೆಗಳಾಯಿತು ದೇಶದಲ್ಲಿ. ಅದು ಯಾಕಿದು ಸಿ ಜೆ ಅವರನ್ನು ಚುನಾವಣಾ ಆಯುಕ್ತರ ನೇಮಕದ ವಿಚಾರದಲ್ಲಿ ಆಚೆ ಇಡುವಂಥದ್ದು ಅಂತ ಹೇಳಿದ್ರೆ ಒಂದು ವ್ಯವಸ್ಥೆಯನ್ನು ಗಾಬರಿಗೊಳಿಸುವಂಥ ಪ್ರಕ್ರಿಯೆ ಅದು ಅಂತ ಕೂಡ ಒಂದು ರೀತಿಯಲ್ಲಿ ಆತಂಕ ಶುರುವಾಗಿತ್ತು. ಬಹುಶಃ ಎ ಡಿ ಆರ್ನ ಅರ್ಜಿ ಏನಿದೆ, ಈ ಅರ್ಜಿಯಿಂದ ಬರುವಂಥ ತೀರ್ಪು ವಿಚಾರಣೆ ನಾಳೆ ತಗೊಳ್ತಾ ಇದೆ ಅದನ್ನು. ಸೊ ಆ ತೀರ್ಪಿನ ಮೇಲೆ ಒಂದು ರೀತಿಯಲ್ಲಿ ಜನ ಕಾದು ಕುಳಿತಿದ್ದಾರಾ ಅಂತ.
ಎಸ್ ರಮಾಕಾಂತ್, ಈಗ ಎ ಡಿ ಆರ್ ಸಲ್ಲಿಸಿರುವಂಥ ಅರ್ಜಿ ಏನಿದೆ ಅದರ ವಿಚಾರಣೆ ನಾಳೆನೇ ಆಗುತ್ತೆ. ನಾಳೆ ಈ ಒಂದು ಅರ್ಜಿಯನ್ನ ವಿಚಾರಣೆಗೆ ಅಂತ ಎತ್ಕೊಳ್ಳಲಾಗುತ್ತೆ. ಈ ಒಂದು ಎ ಡಿ ಆರ್ ಹಾಗಾದ್ರೆ ಏನು ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ? ಸಿ ಜೆ I Chandrachud ಅವರನ್ನ ಈ ಒಂದು ಚುನಾವಣಾ ಸಮಿತಿಯ ನೇಮಕದಿಂದ ಯಾಕೆ ಅವ್ರನ್ನ ಹೊರಗಿಟ್ಟಿದ್ದಾರೆ ಅನ್ನೋದನ್ನ ಪ್ರಶ್ನೆ ಮಾಡಿ ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರಲ್ಲ, ಅದರಲ್ಲಿ ಪ್ರಮುಖವಾಗಿ ನಾಲ್ಕು ಅಂಶಗಳನ್ನ ಉಲ್ಲೇಖ ಮಾಡಿದೆ ಎ ಡಿ ಆರ್. ಯಾವ ನಾಲ್ಕು ಅಂಶಗಳು? ಮೊದಲನೇದಾಗಿ ಈ ಒಂದು ಆರೋಗ್ಯಕರವಾಗಿರುವಂತಹ ಪ್ರಜಾಪ್ರಭುತ್ವ ಏನಿದೆ, ಹೆಲ್ದಿ ಹೆಲ್ದಿ ಆಗಿರುವಂತಹ ಡೆಮೋಕ್ರೆಟಿಕ್ ಇರಬೇಕು ಅಂತ ಅಂದ್ರೆ ರಾಜಕೀಯ ಇರ್ಬೋದು ಮತ್ತೆ ಆಡಳಿತಾತ್ಮಕ ಹಸ್ತಕ್ಷೇಪಗಳಿಂದ ಈ ಚುನಾವಣಾ ಆಯೋಗವನ್ನ ದೂರ ಇಡ್ಬೇಕು ನೀವು. ಅದೇ ರೀತಿಯಾಗಿ ಈ ಬರ್ನವಾಲ್ ಅನ್ನುವಂತಹ ಅನೂಪ್ ಬನರ್ವಾಲ್ ಅವರ ಪ್ರಕ ಒಂದು ಪ್ರಕರಣ ಏನಿದೆ ಆ ಪ್ರಕರಣವನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೋಡೋದಾದ್ರೆ ಅವರು ಮತ್ತೆ ಈ ಒಂದು ವಿರೋಧ ಪಕ್ಷದ ನಾಯಕ ಹಾಗೂ ಸಿ ಜೆ ಅಂದ್ರೆ ನ್ಯಾಯಮೂರ್ತಿ ಆಗಿರೋ ಅವರ ಮೂರು ಜನರ ನೇಮಕದಲ್ಲಿ, ಅವರ ನೇತೃತ್ವದಲ್ಲಿ ಈ ಒಂದು ಚುನಾವಣಾ ಪ್ರಕ್ರಿಯೆ ಏನಿದೆ ಅಂದ್ರೆ ಆಯುಕ್ತರ ನೇಮಕ ಏನಿದೆ ನಡಿಬೇಕು ಅನ್ನುವಂಥ ಒಂದು ತೀರ್ಪು ಬಂದಿತ್ತಲ್ಲ, ಅದನ್ನು ಕೂಡ ಅನ್ವಯ ಮಾಡ್ಕೋಬೇಕು ಅಂತ. ಮತ್ತೆ ಅದೇ ರೀತಿಯಾಗಿ ಪ್ರಧಾನಿ ಇರ್ಬೋದು, ಲೋಕಸಭೆಯ ವಿರೋಧ ಪಕ್ಷದ ನಾಯಕ, ಸಿ ಜೆ ಶಿಫಾರಸಿನಂತೆ ಈ ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಚುನಾವಣಾ ಆಯುಕ್ತರ ನೇಮಕ ಆಗ್ಬೇಕಾಗುತ್ತೆ. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಜನವರಿ ಎರಡರಿಂದ ಬರ್ತಾ ಇರುವಂತಹ ಹೊಸ ಕಾನೂನು ಕಾಯ್ದೆ ಏನಿದೆ ಅಥವಾ ತಿದ್ದುಪಡಿ ಮಾಡಿರುವಂತದ್ದು ಏನಿದೆ ಅದರ ಸಿಂಧುತ್ವವನ್ನ ಪ್ರಶ್ನೆ ಮಾಡಿ ಈಗ ಮಾಡಿದ್ದಾರೆ.
Okay
ಹಾಗಾಗಿ ಈಗ ಸದ್ಯಕ್ಕೆ ಇವತ್ತು ಅಧೀರ್ ರಂಜನ್ ಚೌಧರಿ ಅವರು, ಪ್ರಧಾನಿ ಮೋದಿ ಅವರು ಕೂಡ ಒಂದು ಸಭೆಯನ್ನ ನಡೆಸ್ತಾರೆ. ಶಾಸನ ರಚನಾ ಇಲಾಖೆಯ ಕಾರ್ಯದರ್ಶಿ ಆಗಿರುವಂತಹ ರಾಜೀವ್ ಮಣಿ ಏನಿದ್ದಾರೆ ಅವರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಈ ರೀತಿ ನಾವು ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಏನೆಲ್ಲ ವಿವರಗಳು ಬೇಕು, ಯಾವೆಲ್ಲ ಅಂಶಗಳನ್ನ ಕೈಗೆತ್ಕೋಬೇಕು, ಅದ್ರ ಬಗ್ಗೆ ಮಾಹಿತಿಯನ್ನ ಕೇಳಿ ಕೂಡ ರಾಜೀವ್ ಮಣಿ ಅವರು ಒಂದು ಪತ್ರವನ್ನ ಬರೆದಿದ್ದಾರೆ.
okay
ಅದ್ರ ಮೂಲಕ ಇವತ್ತಿನ ಸಭೆಯಲ್ಲಿ ಏನ್ ನಿರ್ಧಾರ ಆಗುತ್ತೆ, ಸಿ ಜೆ ಅವರನ್ನ ಅವರನ್ನ ತಗೋತಾರ ಈ ಒಂದು ನೇಮಕ ಪ್ರಕ್ರಿಯೆಗೆ ಅಥವಾ ಹೊರಗೆ ಬಿಡ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕು ರಮಾಕಾಂತ್.
thank you Saukhya.